ಸ್ಪೆಷಲಿಸ್ಟ್ ಇದ್ದೀವಿ, ಫಿಸಿಷಿಯನ್ಸ್ ಇದ್ದಾರೆ, ಸರ್ಜನ್ಸ್ ಇದ್ದೀನಿ, ಗೈನಕಾಲಜಿಸ್ಟ್ ಇದ್ದಾರೆ, ಎಲ್ಲರೂ. I checkup ಇದೆ, I checkup ಇದೆಯಲ್ಲ, I checkup. ಅವ್ರಿಗೆ ಏನು ಸಮಸ್ಯೆ ಇದ್ರೂ ಕೂಡ ಗೈಡ್ ಮಾಡ್ತೀವಿ. ಇವತ್ತೇನಾದ್ರೂ ಆ ಸ್ಪೆಷಲಿಸ್ಟ್ ಇಲ್ಲ ಅಂದ್ರೆ ಇನ್ನೊಂದಿನ ಬೇಕಾದ್ರೆ ಕರೆಸಿ ಇದು ಮಾಡ್ತೀವಿ. ಸೊ ಒಟ್ಟು ಬಂದಿರೋರಿಗೆ ಉಚಿತ ಸೇವೆ ಎಲ್ರಿಗೂ ಕೂಡ. ಅವ್ರಿಗೆ ಒಂದು ಎಲ್ಲೋ ಒಂದು ಕಡೆ ಈ ಏರಿಯಾದೊಳಗೆ ಇಂಥ ಒಂದು ಒಳ್ಳೆ ಹಾಸ್ಪಿಟ್ಲ್ ಇದೆ, ಮಾಡ್ತಾರೆ ಅನ್ನೋ ಒಂದು ಭಾವನೆ ಬರಂಗ್ ಗೊತ್ತಿರಲ್ಲ. ತುಂಬಾ ಜನ ಸಕ್ಕರೆ ಕಾಯಿಲೆ ಅಂದ್ರೆ ನನ್ ಗಾಯವಾಸಿ ಆಗ್ಲಿಲ್ಲ ಅನ್ಕೊಂಡಿರ್ತಾರೆ. ಆದ್ರೆ ಈ HbA1c ಮಾಡಿದಾಗೆ ಡೆಫಿನೆಟ್ಲಿ ಕಳೆದ 3 ತಿಂಗಳಿಂದ ಇವು ಚೆನ್ನಾಗಿದ್ರು ಕೂಡ ಇವರಿಗೆ ಶುಗರ್ ಶುರುವಾಗಿದೆ ಅಂತ. ಆಮೇಲೆ ನಮ್ಮ ದೇಶವನ್ನ ಇಡೀ ಪ್ರಪಂಚದಲ್ಲೇ ಡಯಾಬಿಟಿಸ್ ಕ್ಯಾಪಿಟಲ್ ಅಂತೀವಿ, ಅಷ್ಟು ಸಕ್ಕರೆ ಕಾಯಿಲೆ ಜನ ಇದ್ದಾರೆ. ಬಟ್ ಯಾರಿಗೂ ಹೆದರ್ಕೋಬೇಡಿ ಅಂತ ಈ ಟೆಸ್ಟ್ಗಳು ಮಾಡಿ ಅವ್ರಿಗೆ ಧೈರ್ಯ ಹೇಳೋದೇ ಇಂಪಾರ್ಟೆಂಟು. ಕೊನೆಯದಾಗಿ ನಾನು ಭಾಳ ಸಕ್ಕರೆ ಕಾಯಿಲೆಯವರು ಇಲ್ಲಿ ಸುತ್ತಮುತ್ತ ಇದ್ದಾರೆ, ತುಂಬ ಹೆದರ್ಕೋತಾರೆ, ಡಾಕ್ಟ್ರೆ ಅನ್ನ ಉಣ್ಬಾರ್ದಂತೆ ಹೌದಾ ಅಂತ. ನಾನು ಎಷ್ಟು ಚೆನ್ನಾಗಿ ಹೇಳಿದ್ದೀನಿ ಅಂದರೆ ಅವ್ರಿಗೆ ವಿಜ್ಞಾನವನ್ನು 4 ಟೀ ಜ್ಞಾಪ್ಕೊಂಡು ಇಟ್ಕೊಂಡಿರಿ ಅಂತ. ಏನ್ರಿ ಡಾಕ್ಟ್ರೆ 4 ಟೀ ಕುಡಿಬೇಕಾ? ಇಲ್ಲ, ತಟ್ಟೆ ತುಂಬ ತರಕಾರಿ ತಿನ್ನಿ, ಮುಗ್ದೋಯ್ತು, ಸಕ್ಕರೆ ಕಾಯಿಲೆ ವಾಸಿಯಾದಂಗೆ. ತುಂಬ ಎಲ್ಲರೂ ಅದರ ಬೆನಿಫಿಟ್ ಪಡ್ಕೊಳ್ಳಿ.
ಸರ್, ಪೇಷಂಟ್ ಜಾಸ್ತಿ ಆಗ್ಬೇಕು ಬರ್ಲಿ ಅಂತ ನಿಮ್ಮ ಆಸೆನಾ?
ಅರವಿಂದ್, ಹಂಗಲ್ಲ, ನಮ್ಮ IMA prayer ನಿಮಗೆ ಗೊತ್ತಿಲ್ಲ, ಭಾಳ ಜನಕ್ಕೆ ಗೊತ್ತಿಲ್ಲ. ನಮ್ಮ IMA Indian medical association ವೈದ್ಯರ ಪ್ರೇಯರ್ ಏನು ಗೊತ್ತಾ? ಪ್ರತಿ ಕಾರ್ಯಕ್ರಮದಲ್ಲೂ ಪ್ರೇಯರ್ ಅಂತ ಇರುತ್ತೆ. ನಮ್ಮ ಪ್ರೇಯರು ಯಾರಿಗೂ ಕಾಯಿಲೆ ಬರದಿರ್ಲಿ ಅಂತ. ನನಗೆ ಯಾರೋ ಒಬ್ರು ಕೇಳಿದ್ರು, ಡಾಕ್ಟರ್ ನಮಗೆ ಕಾಯಿಲೆ ಬರದಿದ್ರೆ ನಿಮ್ಗೇನು ಪಂಗು ಅಂದ್ರು. ಸ್ವಾಮಿ, ನಾನು ಪ್ರೇಯರ್ ಮಾಡಿದ ಮೇಲೂ ಕೂಡ ಅನ್ಫಾರ್ಚುನೇಟ್ಲಿ ಅವ್ರಿಗೆ ಏನಾರ ಕಾಯಿಲೆ ಬಂದರೆ ನನ್ನ ವಿದ್ಯೆಯಿಂದ ಅವ್ರಿಗೆ ವಾಸಿ ಮಾಡ್ತೀವಿ, ಅದು ನಮ್ಮ ಕರ್ತವ್ಯ ಅಂತ ಹೇಳಿದ್ದೀನಿ. ನಾವು ಯಾವತ್ತೂ ಕೂಡ ವೈದ್ಯರು ಜನಗಳಿಗೆ ಕಾಯಿಲೆ ಬಂದು ನಮ್ಮ ಹತ್ರ ಬರಲಿ, ಬೇರೆ ಬಿಸ್ನೆಸ್ ಥರ ನಮ್ಮ ಬಿಸ್ನೆಸ್ ಅಲ್ಲ. ಬಟ್ ಆದರೂ ಕೂಡ ನಮ್ಮ ಕರ್ತವ್ಯ. ಯಾಕಿಂತ ಫ್ರೀ ಸೇವೆ ಮಾಡ್ತೀವಿ ಅಂದರೆ ದೇವ್ರು ನಮ್ಮನ್ನು ಚೆನ್ನಾಗಿ ಇಟ್ಟಿದ್ದಾನೆ, ನಮ್ಮ ಬಿಸ್ನೆಸ್ಸು ನಡಿಬೇಕಿಲ್ಲ ಅನ್ನಲ್ಲ. ಹಂಗೆ ಅನ್ಕೊಂಡು ನಾವು ಯಾರನ್ನೂ ಎಕ್ಸ್ಪ್ಲಾಯ್ಟ್ ಮಾಡಲ್ಲ. ಬಟ್ ಎಲ್ಲೋ ಒಂದು ಕಡೆ ವೈದ್ಯರು ಇಂಥ ಸೇವೆಯನ್ನು ಮಾಡ್ತಾರಲ್ಲ ಅಂತ ನೋಡಿ. ಕಾಡೆ ನಂದನ ಹೆಲ್ತ್ ಕೇರ್ ಅಂತ ಇದು ಕಾಡೇಗೌಡರ ಮಗ ಅಪ್ಪನ ಹೆಸರಮ್ಮ ಮರ್ತೀನಿ ನಾನು, ನಂಜಯ್ಯನವರ ತಂದೆ ಅದು.
ನಂಜಯ್ಯ.
ಅದಕ್ಕೆ ಇದು ಕಾಡೆ ನಂದನ ಹೆಲ್ತ್ ಕೇರ್ ಅಂತ. ಅವ್ರ ಮಗ ಆರ್ಥೋಪೆಡಿಕ್ ಸರ್ಜನ್ನು. ನನಗೆ ಭಾಳ ಹೆಮ್ಮೆ ಅನ್ಸೋದು ಅಂದರೆ ಕೃಷ್ಣಮೂರ್ತಿ ಅವರ ಹೆಂಡತಿ ಅವ್ರ orthopaedic surgeon, she was my student. ನನಗೆ ಹೆಮ್ಮೆ ಅನಿಸುತ್ತೆ. ಸೊ ಅವರು ಇವತ್ತು ಈ ಕಾರ್ಯಕ್ರಮ, ನಮ್ಮ ಮಾರ್ಕೆಟಿಂಗ್ ಕೃಷ್ಣಮೂರ್ತಿ ಇದ್ದಾರೆ, ಎಲ್ಲರೂ ಸೇರಿ ಒಟ್ಟು 4-6 ಜನ ಕುಳಿತಿದ್ದಾರೆ. ಜನಗಳಿಗೊಂದು ಭಾವನೆ ಬರಬೇಕು, ವೈದ್ಯರು ಬರೀ ದುಡ್ಡು ಮಾಡ್ಕೊಳ್ಳೋರು ಅಷ್ಟೇ ಅಲ್ಲ, ಸಮಾಜದಲ್ಲಿ ಒಳ್ಳೆ ಕೆಲಸನೂ ಮಾಡ್ತಾರೆ ಅನ್ನೋ ದೃಷ್ಟಿಯಿಂದ ಈ ರೀತಿ ಕ್ಯಾಂಪ್ ಮಾಡಿ ನಾವು ಅಟ್ರಾಕ್ಟ್ ಮಾಡಿ ಬಿಸ್ನೆಸ್ ಇಲ್ಲ, ಡೆಫಿನೆಟ್ಲಿ ಇಲ್ಲ, ಅದಂತೂ 100% ನಾನು ಹೇಳಬಲ್ಲೆ, ಎಲ್ಲರ ಪರವಾಗಿ ನಾನು ಹೇಳಬಲ್ಲೆ. ಸೊ ಆದರೂ ಕೂಡ ಕಷ್ಟದಲ್ಲಿರೋರು ಇರ್ತಾರೆ. ಇವತ್ತು ನೋಡಿ, ನಾನು ನಾವೆಲ್ಲ ಹಳ್ಳಿ ರೈತರ ಮಕ್ಕಳು, ಹೊಲ ಉತ್ತು ಬಂದಿರೋರು. ಇವತ್ತು ದೇವ್ರು ನಾನು ಚೆನ್ನಾಗಿಟ್ಟಿದ್ದಾಗೆ ನನ್ನ ಸಾಮಾಜಿಕ ಕರ್ತವ್ಯ, ಸಾಮಾಜಿಕ ಜವಾಬ್ದಾರಿ ಎಲ್ರಿಗೂ ಹಂಗೆ ಇರುತ್ತೆ. ಆ ದೃಷ್ಟಿಯಲ್ಲಿ ಇವತ್ತು ಕ್ಯಾಂಪ್ ಮಾಡ್ತಾ ಇದ್ದೀವಿ, ಬೇರೆ ಏನು ಉದ್ದೇಶ ಇಲ್ಲ. ಸೊ ಬಂದವರಿಗೆ ದೇವ್ರು ಒಳ್ಳೇದು ಮಾಡಲಿ. ಯಾವತ್ತೂ ಕೂಡ ನಮ್ಮ ಟ್ರೀಟ್ಮೆಂಟಿಂದ ಭಾಳ ಜನ ಆಸೆ ಪಡ್ತಾರೆ, ನಮ್ಮ ಡಾಕ್ಟ್ರ್ ಮುಟ್ಟಿದ್ರೆ ಸಾಕು, ಅವ್ರ ಕೈಗುಣ ಅಷ್ಟು ಚೆನ್ನಾಗಿದೆ ಅಂತ. ನಿಜವಲ್ಲ, ಅದು ನಮಗೆ ಒಂಥರ ಅವರ ಆಶೀರ್ವಾದ ಇದ್ದಂಗೆ. ಅಂಡ್ ನಮ್ಮ ಸೆಟಪ್ನಲ್ಲಿ ನೀವು ಹೇಳ್ತೀನಿ, ಹಾಸ್ಪಿಟ್ಲ್ ಓನರ್ ಅಲ್ಲ, ದೊಡ್ಡ ಸರ್ಜನ್ ಅಲ್ಲ, who is the VIP ಅಂದರೆ patient is the VIP. ನಮ್ಮ ಇಡೀ ಸೆಟಪ್ನಲ್ಲಿ ಪೇಷಂಟ್ ಅವರಿಗೆ ಸಿಗುವಂಥ ಗೌರವ. ಯಾಕಂದರೆ ನಮ್ಮ ಭಾವನೆಗಳನ್ನ ನಿಮ್ಮ ಮುಖಾಂತರ ಹಂಚ್ಕೋಬೋದು. ನಾನು MBBS ಶುರು ಕೇಳಿ, ಹೆಣ ನಮ್ಮ ದೇವರು. 1.5 ವರ್ಷ ಪ್ರತಿದಿನ 3 ಅವರು ಹೆಣ ಕುಯ್ದಿರೋ ವೈದ್ಯರು ನಾವೆಲ್ಲ MBBSನಲ್ಲೇ. ಹಂಗಾಗಿ ಆವಾಗ ಹೆಣ ನಮ್ಮ ದೇವರು, ಇವತ್ತು ಪೇಷಂಟ್ಸು ನಮಗೆ ದೇವರಿದ್ದಂಗೆ. ಅವರು ನಮ್ಮನ್ನಂತಾರೆ ವೈದ್ಯ ನಾರಾಯಣ ಹರಿ ಅಂತ, ನಾವು ಪೇಷಂಟ್. ಅವ್ರು ಹೋಗಿ ಸಂತೋಷ ಮನೆಗೆ ಹೋಗ್ತಾರಲ್ಲ, ಆ ಖುಷಿ ನೋಡಿದ್ರೆ ದೇವ್ರು ನಮ್ಗೆ ಆಯಿಸ್ಕೊಡ್ತಾರೆ.
ನಾನು ಡಾಕ್ಟರ್ ದಿವ್ಯಾ ಅಂತ ಹೇಳಿ, ಇವತ್ತು ಶ್ರೀಯುತ ನಂಜಯ್ಯನವರು ನೇತೃತ್ವದಲ್ಲಿ ನಡೆಯುತ್ತಿರೋ ಅಂತ ಉಚಿತ ಮಧುಮೇಹ ಶಿಬಿರಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಶಿಬಿರದಲ್ಲಿ ರಕ್ತದ ಸಕ್ಕರೆಯ ಪ್ರಮಾಣವನ್ನು ಉಚಿತವಾಗಿ ನಾವು ನೋಡ್ತೀವಿ. ಇನ್ನೊಂದು HbA1c ಅಂದ್ರೆ 3 ತಿಂಗಳಲ್ಲಿ ಮಧುಮೇಹಿಗಳಲ್ಲಿ ರಕ್ತದ ಸಕ್ಕರೆಯ ಪ್ರಮಾಣ ಏನಾದರೂ ಜಾಸ್ತಿ ಇತ್ತು ಅಂತ ಹೇಳಿದ್ರೆ ಅದನ್ನ ನಾವು ನೋಡ್ಬಿಟ್ಟು ನಮ್ಮ ತಜ್ಞರ ಸಲಹೆಗಳನ್ನು ಕೇಳಲಿಕ್ಕೆ ಒಂದು ಅವಕಾಶವನ್ನು ಕಲ್ಪಿಸಿದೀವಿ. ಅದ್ರ ಜೊತೆ BMD ಅಂದ್ರೆ ಬೋನ್ ಮಿನರಲ್ ಡೆನ್ಸಿಟಿ, ರಕ್ತದಲ್ಲಿನ ಅಲ್ಲ ಎಲುಬುಗಳಲ್ಲಿನ ಖನಿಜಾಂಶವನ್ನು ನೋಡ್ಬಿಟ್ಟು ಅದರಲ್ಲಿ ಏನಾದರೂ ಕಡಿಮೆ ಬಂತು ಅಂತ ಹೇಳಿದ್ರೆ, ಹೆಚ್ಚಿನಲ್ಲಿ ಮಹಿಳೆಯರು ಮತ್ತು ವಯಸ್ಕರಲ್ಲಿ ಇದು ಆಸ್ಟಿಯೋಪಾರಸಿಸ್ ಅನ್ನೋ ಒಂದು ಸಮಸ್ಯೆ ಇರುತ್ತೆ. ಆ ಥರ ಏನಾದರೂ ಲಕ್ಷಣಗಳು ಕಂಡು ಬಂದಲ್ಲಿ ಮತ್ತೆ ಮೂಳೆ ತಜ್ಞರನ್ನು ಕರೆಸಿದೀವಿ, ಅವರದ್ದು ಒಂದು ಸಲಹೆಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಮತ್ತು ಕಣ್ಣಿನ ಪರೀಕ್ಷೆಯೂ ಕೂಡ ಇದೆ. ಇವೆಲ್ಲದರ ಸದುಪಯೋಗ ಪಡ್ಕೊಂಡು ರೋಗಿಗಳು ಅವರ ಆರೋಗ್ಯದ ಕಡೆ ಹೆಚ್ಚಿನ ಗಮನ ವಹಿಸಲಿ ಅಂತ ಕೋರ್ಕೊಳ್ತೀನಿ.